ಲಿಂಗಸುಗೂರು ತಾಲೂಕಿನ ತಲೆಕಟ್ಟು ಗ್ರಾಮದ ಸುಕ್ಷೇತ್ರ ಅಂಕಲಿ ಮಠದ ಜಾತ್ರಾ ಮಹೋತ್ಸವವು ಪರಮಪೂಜ್ಯ ಶ್ರೀ ವೀರಭದ್ರ ಮಹಾಸ್ವಾಮಿಗಳು ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಅತಿ ವಿಜೃಂಭಣೆಯಿಂದ ಜರುಗಿತು. ಜಾತ್ರೆಯ ನಿಮಿತ್ತ ಗದ್ದುಗೆಗೆ ಮಹಾಭಿಷೇಕ, ಶಿವಭಜನೆ, ರಕ್ತದಾನ ಶಿಬಿರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪಲ್ಲಕ್ಕಿ ಉತ್ಸವ, ಧರ್ಮಸಭೆ, ಸಾಮೂಹಿಕ ವಿವಾಹಗಳು ಏರ್ಪಡಿಸಲಾಗಿತ್ತು. ನೀವು ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಕರ್ನಾಟಕ ನ್ಯೂಸ್. ವರದಿ ರಮೇಶ್ ತುಂಬಲಗಡ್ಡಿ.
ನಾಗಲಿಂಗಪ್ಪಗಳಿಗೆ ಯಾಕೆ ಸಿಟ್ಟು ಬಂತು ಅಂತ ಅಂದ್ರ, ನಿರುಪಾದೀಶ್ವರರು ಮತ್ತ ಶಿಷ್ಯನಾಗಿರ್ತಕ್ಕಂಥ ನಾಗಲಿಂಗಜ್ಜನ ಕರ್ಕೊಂಡು ಮತ್ತೆ ಎಲ್ಲ ಭಕ್ತರ ಮನೆಗಳಿಗೆ ಯಾತ್ರೆಗೆ ಹೋಗಿದ್ರು. ಎಲ್ಲ ಭಿಕ್ಷೆಗಳನ್ನ ಮುಗಿಸ್ಕೊಂಡು ಬರ್ಬೇಕಾದ್ರೆ ಒಂದು ಸಾವ್ಕಾರನ ಮನೆಯೊಳಗ ಪೂಜೆ ಮಾಡ್ಕೊಂಡ್ರು. ಪೂಜೆ ಮಾಡ್ಕೊಂಡ್ಮೇಲೆ ಆ ಸಾವ್ಕಾರ ಮತ್ತೆ ಗುರು ನಿರುಪಾದೀಶ್ವರರಿಗೆ ಒಂದು ತೊಲಿ ಬಂಗಾರದ ಉಂಗುರ ಕೊಟ್ಟಿದ್ದ. ಆ ಒಂದು ತೊಲಿ ಬಂಗಾರದ ಉಂಗುರ ಮತ್ತು ಗುರು ನಿರುಪಾದೀಶ್ವರರಿಗೆ ಭಕ್ತಿಯಿಂದ ಕೊಟ್ಟಿದ್ದ. ಮತ್ತ ಅಪ್ಪಗಳು ನಿರುಪಾದೀಶ್ವರರು ಮತ್ತ ಮುಂದೆ ಬೇರೆ ಊರಿಗೆ ಹೋದ್ರು. ಅಲ್ಲಿ ಭಕ್ತರ ಮನೆ ಪೂಜೆ ಮಾಡ್ಕೊಂಡ್ರು. ಮತ್ತ ಮುಂದಕ್ಕೆ ಹೋಗ್ತಿದ್ರು. ಹೋದಲ್ಲೆಲ್ಲ ನಾಗಲಿಂಗಜ್ಜ ಕೇಳ್ತಿದ್ರಂತ, ಏ ನಾಗಲಿಂಗ, ಪೂಜೆ ಆತಲ್ಲ, ಎಲ್ಲ ಪರಿಕರ ಜೋಡಿಸಿ ಎಲ್ಲ ಉಂಗುರ ಇಟ್ಟಿ ಇಲ್ಲ ಅಂತ ಕೇಳ್ತಿದ್ರು. ಹಿಂಗ ಮುಂದೂರ ಕೇಳಿದ್ರು. ಅದ್ರ ಮುಂದಿನ ಊರಾಗ ಹೋದ್ರಾಗನು ಉಂಗುರ ಐತಿಲ್ಲ ಅಂತ ಕೇಳಿದ್ರು. ಮತ್ತ ಮುಂದಿನ ಊರಿಗೆ ಹೋದಾಗನು ಉಂಗುರ ಐತಿಲ್ಲ ಅಂತ ಕೇಳಿದ್ರು. ಮುಂದೊಂದ್ ದಿವಸ ದಾಟಿ ಊರೆಲ್ಲ ದಾಟಿ ಹಿಂಗ ಬರ್ತಿರ್ಬೇಕಾದ್ರ ನದಿ ಇತ್ತು. ಮತ್ತು ತುಂಬಿ ಎರಕತ್ತಿರ ಗಂಗವ್ವ, ಆಕಿಗಾದ್ರೆ ಯಾಕೆ ನಾವು ತೊಂದರೆ ಕೊಡೋದು, ಇಲ್ಲೇ ತಂಗೋಣ ಅಂತ ಹೇಳ್ಬಿಟ್ಟು ನಿರುಪಾದೀಶ್ವರರು ನಾಗಲಿಂಗಜ್ಜ ಶಿಷ್ಯೋತ್ತಮರು ಆ ನದಿ ದಂಡದ ಮೇಲೆ ತಂಗಿದ್ರು. ಪೂಜೆ ಮಾಡ್ಕೊಂಡ್ರು. ಪೂಜೆ ಆದ ನಂತರ ಅಷ್ಟೊತ್ತಿಗೆ ಬಹಳ ಕೋಪ ಬಂದ್ಬಿಟ್ಟಿತ್ತು ಗುರುವಿನ ಮೇಲೆ. ಯಾರಿಗೆ? ನಾಗಲಿಂಗಜ್ಜಗ. ಎಷ್ಟು ಕೋಪ ಬಂದಿತ್ತು ಅಂತ ಅಂದ್ರ, ನನಗೆ ಏನಾದ್ರೂ ಮಾಡ್ಕೊಂಬಿಡೋನೋ ಅನ್ನುವಂತ ಕೋಪ ನಾಗಲಿಂಗಜ್ಜಗೆ ಬಂದಿತ್ತು. ಆ ಕೋಪ ಬರಕ ಮತ್ತು ಎಲ್ಲ ಪೂಜೆ ಮುಗಿದ ನಂತರ ನಿರುಪಾದೀಶ್ವರ ಅಂದ್ರ, ಏ ನಾಗಲಿಂಗ, ಎಲ್ಲ ಪರಿಕರ ಇಟ್ಟಿಯಲ್ಲ, ಮತ್ತ ಅದು ಉಂಗುರ ಐತಿಲ್ಲ ಅಂದ್ಬಿಟ್ರು. ಮತ್ತು ಎಲ್ಲಿತ್ತೋ ಏನೋ ಸಿಟ್ಟು, ಆ ಉಂಗುರ ತಗೊಂಡ್ರೆ ಉಂಗುರ ಇಟ್ಟಿಲ್ಲ ಉಂಗುರ ಇಟ್ಟಿಲ್ಲ ಅಂತ ಕೇಳ್ತಿಲ್ಲ, ಹಂಗನ್ನ ತೊರೆದ ನಿರುಪಾದಿ ಅಂತ ನಿನ್ನ ಕರಿತಾರ, ಎಲ್ಲವನ್ನು ದೂರ ಮಾಡಿರ್ತಕ್ಕಂಥ ನಿರುಪಾದಿ ಅಂತ ಕರಿತಾರ, ಉಪಾಧಿ ರಹಿತ ನಿರುಪಾದಿ ಅಂತ ಕರಿತಾರ. ಆದ್ರೂ ನಿನಗೆ ಉಂಗುರದ ಮೇಲೆ ಎಂತ ಹಂಗೈತೆ ಅಂತೇಳಿ ತಗೊಂಡು ನೀರ್ನ್ಯಾಕ ಎಸೆದ ಬಿಟ್ಟನಂತ. ಯಾರು? ನಾಗಲಿಂಗಜ್ಜ ಎಸೆದ ಬಿಟ್ಟ. ಎಸೆದಾಗ ನಿರುಪಾದಿ ಅಂದ್ರೆ, ನೋಡು ನಾಗಲಿಂಗ, ಇವತ್ತು ನೀನು ಸಾಮಾನ್ಯ ನಾಗಲಿಂಗ ಆಗ್ಲಿಲ್ಲ, ಹಂಗನ್ನ ತೊರೆದು ಮುಂಬರುವಂತ ಬಹುದೊಡ್ಡ ನಾಗಲಿಂಗ ಆದಿ. ಮತ್ತು ಯಾರು ಭವತಿ ಭಿಕ್ಷಾಂದೇಯಿ ಅಂತ ನಿನ್ನ ಹತ್ರ ಗುರು ಶಿಷ್ಯರಾಗ್ಲಿಕ್ಕೆ ಬರ್ತಾರಲ್ಲ, ಅವರೆಲ್ಲರಿಗೂ ಸಹಿತ ಮುಕ್ತಿಯನ್ನ ನೀಡುವ ನಾಗಲಿಂಗನಾಗು ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿದ್ರು. ಇವತ್ತು ನಮ್ಮ ಭಾಗದೊಳಗ ನಾಗಲಿಂಗಜ್ಜ ಅನ್ನುವಂಥ ದೊಡ್ಡ ಇವತ್ತಿಗೂ ಸಹಿತ ಅವ್ರ ಹೆಸರಲ್ಲಿ ಜಾತ್ರೆ ನಡೀತದ, ತೇರು ನಡೀತದ ಅಂತ ಬಹುದೊಡ್ಡದಾಗಿರ್ತಕ್ಕಂಥ ಗುರು ಶಿಷ್ಯರ ಪರಂಪರೆ, ನಮ್ಮ ಮಠದ ಪರಂಪರೆ. ಯಾರ್ಯಾರಿಗೆ ಪುಣ್ಯ ಐತಲ್ಲ ಅವ್ರು ಮಾತ್ರ ಇಲ್ಲಿ ಬಂದ್ಬಿಟ್ಟು ಶಿಷ್ಯೋತ್ತಮರಾಗ್ಲಿಕ್ಕೆ ಸಾಧ್ಯ ಆಗ್ತದ. ಮತ್ತೆ ಬರೇ ಶಿಷ್ಯೋತ್ತಮರಾಗಿ ನಮ್ಮ ಮನೆಗೆ ನಾವು ಕುಂತ್ರ ಆಗಂಗಿಲ್ಲ, ಮಠಕ್ಕೆ ಬರ್ಬೇಕು, ಸೇವಾ ಮಾಡ್ಬೇಕು. ಸಪ್ತ ಚಕ್ರಗಳನ್ನ ಜಾಗೃತಿ ಮಾಡುವಂತ ಆ ಒಂದು ದಾರಿಯಲ್ಲಿ ನಾವೆಲ್ಲ ನಡೆದ್ವಿ ಅಂತ ಅಂದ್ರೆ ಗುರುರಾಯನ ಪಾದಕ್ಕೆ ಬಿದ್ದಿದ್ದಕ್ಕ ಸಾರ್ಥಕ ಆಗ್ತದ. ಮತ್ತು ಭವಿಗಳಾಗಿರ್ತಕ್ಕಂಥ ನಿಮ್ಮೆಲ್ಲರನ್ನ ಗುರುರಾಯ ತನ್ನ ಕರುಣಾ ಕಟಾಕ್ಷದ ಮುಖಾಂತರ ಭಕ್ತರನ್ನಾಗಿ ಮಾಡಿದಾನೆ. ಮತ್ತು ಭಕ್ತರಾಗಿರ್ತಕ್ಕಂಥ ನೀವೆಲ್ಲರೂ ಮುಕ್ತಿಯ ಸೋಪಾನವನ್ನು ಹೊಂದಬೇಕಾಗಿತ್ತು ಅಂತ ಅಂದ್ರ ಆ ಗುರುರಾಯನ ಕೃಪಾ ಕಟಾಕ್ಷಕ್ಕೆ ತಾವೆಲ್ಲರೂ ಪಾತ್ರರಾಗಿರನ್ನುವಂತ ಮಾತನ್ನ ತಿಳಿಸುತ್ತ ಪರಮ ಪೂಜ್ಯರ ಪಾದಾರವಿಂದಗಳಲ್ಲಿ ನನ್ನೆರಡು ತುದಲ್ ನುಡಿಗಳನ್ನು ಅರ್ಪಿಸುತ್ತೇನೆ. ಸಾಂಬ ಜೈ ನಮಃ ಪಾರ್ವತೇ ಶಿವಾರ. ಸದ್ಗುರು.